ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಹೆಚ್ಚಿನ ದೀರ್ಘಾಯುಷಿಯಾಗಿ ಜನರ ಸೇವೆ ಮಾಡಲಿ ಅಂತ ಎಲ್ಲರ ಪರವಾಗಿ ನಾನಾದರೂ ಆಶಿಸ್ತೇನೆ.
ಸರ್ ಇಲ್ಲ
ಹೊರಟಂಥ ಬಿ ಜೆ ಪಿ ಬರೀ ಸುಳ್ಳು ಪೊಳ್ಳು ಆಶ್ವಾಸನೆಗಳಲ್ಲೇ ಹೆಂಗೋ ಹಂಗೋ ಹೆಂಗೋ ಮಾಡಿ ಸಿಂಗಲ್ ಡಿಜಿಟ್ ಪಡ್ಕೊಂಡಿದ್ದಾರೆ. ಅದೆಲ್ಕಿನ್ನ ಹೆಚ್ಚಾಗಿ ಒಂಥರ ಕ್ಯಾರೆಕ್ಟರ್ ಅಸಾಸಿನೇಷನ್. ಬಹುತೇಕ ಎಲ್ಲ ಬಿ ಜೆ ಪಿ ನಾಯಕರು, ಅದರಲ್ಲೂ ವಿಶೇಷವಾಗಿ ನಮ್ಮ ರಾಹುಲ್ ಗಾಂಧಿ ಅವ್ರನ್ನ ಭಾಳ ತೆಗಳ್ತಾ ಇದ್ರು, ಭಾಳ ಕೇವಲವಾಗಿ ಕಾಣ್ತಾ ಇದ್ರು. ರಾಹುಲ್ ಗಾಂಧಿ ಅವರು ಏನು ಅಂತ ತೋರಿಸಿದ್ದಾರೆ ಇವಾಗ. ಇನ್ಫ್ಯಾಕ್ಟ್ ನಮ್ಮ ಕಾಂಗ್ರೆಸ್ಗೆ ಒಂದು ಪುನಶ್ಚೇತನ ಕೂಡ ನೀಡಿದ್ದಾರೆ. ಅವರು ಅತ್ಯಂತ ಪ್ರಬುದ್ಧತೆಯಲ್ಲಿ ಬೆಳೀತಾ ಇದ್ದಾರೆ ಇವತ್ತು. ಏನು ಇವರು ಕ ಬಿ ಜೆ ಪಿನವರು ಅವ್ರನ್ನ ಅಲ್ಲಗಳಿತಾ ಇದ್ರು, ಅವಹೇಳನ ಮಾಡ್ತಾಯಿದ್ರು, ಅದನ್ನೆಲ್ಲನೂ ಮೀರಿ ಇವತ್ತು ಬೆಳೆದಿದ್ದಾರೆ. ಸಾಮಾನ್ಯ ಜನರ ಜೊತೆ ಬೆರೆಯುವಂಥ ಹೃದಯವಂತ, ಎಲ್ರಿಗೂ ಅಕ್ಸೆಪ್ಟಬಲ್ ಮ್ಯಾನ್ ಅನ್ನೋ ರೀತಿಯಲ್ಲಿ ಬೆಳೀತಾ ಇದ್ದಾರೆ. ಇವತ್ತು ನಾಳೆ ಖಂಡಿತ ಅವರು ನಮ್ಮ ಭಾರತವನ್ನು ಆಳೋ ಶಕ್ತಿ ಕೂಡ ಇದೆ. ಅವರು ಒಂದಲ್ಲ ಒಂದು ದಿವಸ ನಮ್ಮನ್ನು, ನಮ್ಮ ದೇಶನ ಆಳ್ತಾರೆ ಅಂತ ನಾವಾದ್ರೂ ಆಶಿಸ್ತೀವಿ.
ರಾಹುಲ್ ಗಾಂಧಿ
ಅದು ಬಹುತೇಕ ಅನಿವಾರ್ಯ ಆಗಿತ್ತು. ಇದಕ್ಕಿಂತ ಎಲ್ಕಿನ್ನ ಹೆಚ್ಚಾಗಿ ಕಾಂಗ್ರೆಸ್ ಕೇಂದ್ರದಲ್ಲಿ ಏನು petroleum, diesel, crude oil project ಪ್ರೈಸಸ್ನ ಮೊದಲೇ ಸಾಕಷ್ಟು ಹೆಚ್ಚಳ ಮಾಡಿತ್ತು. ಇದು ಏನು ಒಂದು ಸೆಸ್ಸು ಅನಿವಾರ್ಯತೆ ಕರ್ನಾಟಕಕ್ಕೆ. ಅದ್ರ ಜೊತೆಗೆ ಕಂಪ್ಯಾರಿಟಿವ್ ಸ್ಟೇಟ್ಮೆಂಟ್ಗಳು ಸ್ಟೇಟ್ಮೆಂಟ್ಗಳು ಕೂಡ ಕೊಟ್ಟಿದೆ. ಎಲ್ಲ ರಾಜ್ಯಗಳಿಗಿಂತ ನಮ್ಮದು ಕಡಿಮೆನೇ ಇದೆ. ಬಟ್ ಅನಿವಾರ್ಯವಾಗಿ ಗೌರ್ಮೆಂಟ್ಗಳು ನಡೆಸಬೇಕಲ್ಲ, ಅದು ಸರ್ಕಾರದ ಒಂದು ಅನಿವಾರ್ಯತೆ. ಜಾಸ್ತಿ ಬರ್ಡನ್ನು ಆಗದಿರೋ ರೀತಿಯಲ್ಲಿ ಹೆಚ್ಚಳ ಮಾಡಿದ್ದಾರೆ, ಅದು ಒಪ್ಪಲೇಬೇಕು.
ಮುಖ್ಯಮಂತ್ರಿ
ಕೂಡ ಅದು ಯಾರು ಒಪ್ಪಲಿ ಬಿಡಲಿ, ನಮ್ಗೆ ಬರುವಂಥ ಪಾಲು ಖಂಡಿತ ಬಂದಿಲ್ಲ.
ಹ್ಞೂ ಹ್ಞೂ
ಸಾವಿರಾರು ಕೋಟಿಗಳು ನಿಂತಿದೆ. ಕೇಂದ್ರ ಸರ್ಕಾರ ಒಕ್ಕೂಟ ವ್ಯವಸ್ಥೆನ ಹಾಳುಗೆಡುತ್ತಾ ಇದೆ. ಅದು ವಿಶೇಷವಾಗಿ ನಮ್ಮ ಕರ್ನಾಟಕಕ್ಕೆ ತುಂಬಾ ಅನ್ಯಾಯ ಮಾಡ್ತಾ ಇದೆ.
ಓಕೆ ಓಕೆ ಹಾಗೆ ಬೆಂಗಳೂರು ಬಿ ಏನು ಹೇಳ್ತೀರಿ?
ಅದು ಅಕ್ಷಮ್ಯ ಕೂಡ. ಅಫ್ಕೋರ್ಸ್ ಎಲೆಕ್ಷನ್ ಎರಡು ದಿವಸ ಮುಂದೂಡಲಿಕ್ಕಾಗುತ್ತೆ, ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಮೊನ್ನೆ ನಮ್ಮ ಕೆ ಪಿ ಸಿ ಅಧ್ಯಕ್ಷರು ಕೂಡ ನಮ್ಮೆಲ್ಲ ಬ್ಲಾಕ್ ಅಧ್ಯಕ್ಷರನ್ನು ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗಲ್ಲಿ ಹೇಳಿದ್ದಾರೆ, shortly B B M P election ಆಗುತ್ತೆ, ಎಲ್ಲ ಪ್ರಕ್ರಿಯೆ ಮುಗಿದ, ಎಕ್ಸೆಪ್ಟು ಇದು ಏನು ಕ್ಯಾಟಗರಿ ಕ್ಯಾಟಗರಿ ಒಂದು ಆಯಿತು ಅಂತಂದರೆ ಏನು ಇನ್ನೂರ ಇಪ್ಪತ್ತೈದಕ್ಕೆ ಇವತ್ತು ಹೆಚ್ಚಳ ಮಾಡಿದ್ದಾರೆ ವಾರ್ಡ್ಸ್ನ, ಆ ಇನ್ನೂರ ಇಪ್ಪತ್ತೈದಕ್ಕೆ ಬಹುತೇಕ ಶಾರ್ಟ್ಲಿ ಡಿಸೆಂಬರ್ ಒಳಗಡೆ ಎಲೆಕ್ಷನ್ ಆಗುತ್ತೆ ಅಂತ ನಾವಾದರೂ ಭಾವಿಸಿದ್ದೀವಿ.
ಓಕೆ, ಹಾಗೆ ಗ್ಯಾರಂಟಿ ಯೋಜನೆ ಈ ಬಗ್ಗೆ ತಾವು.
ಹೌದು, ಅವರು ಮ ನಿನ್ನೆ ತಾನೇ ಕಾರ್ಯ ವಹಿಸ್ಕೊಂಡ್ರು, ಇನ್ಫ್ಯಾಕ್ಟ್ ಜವಾಬ್ದಾರಿ ವಹಿಸ್ಕೊಂಡ್ರು. ಅದು ಎಲ್ಲೋ ಒಂದು ಕಡೆ ಹಿಕಪ್ಸ್ ಇದೆ, ಇನಿಷಿಯಲ್ ಹಿಕಪ್ಸು. ಗ್ಯಾರಂಟಿ ಯೋಜನೆಗಳು ಫಲಾನುಭವಿಗಳಿಗೆ ಸಂಪೂರ್ಣ ತಲುಪಿಲ್ಲ ಅನ್ನೋದು. ಆ ದಿಕ್ಕಿನಲ್ಲೇ ಗ್ಯಾರಂಟಿ ಕಮಿಟಿಗಳು ಮಾಡಿ ಗ್ಯಾರಂಟಿ ಯೋಜನೆಗಳು ತಲುಪಬೇಕು ಜನಸಾಮಾನ್ಯರಿಗೆ, ಅರ್ಹರಿಗೆ ಅನ್ನೋ ದಿಕ್ಕಿನಲ್ಲಿ ಸರ್ಕಾರ ನಡೀತಾ ಇದೆ.
ಗ್ಯಾರಂಟಿ ಯೋಜನೆಗಳಿಗೆ ಹಣ.
ನೀವೊಂದು.